ನಿಮ್ಮ ಮನೆಗಳು ಹೋಗ್ಬೇಕು. ಎಲ್ಲಿಂದಲೂ ಬಂದೀನಿ, ದೂರಿಂದ ಬಂದೀನಿ, ಇದೇ ಫಸ್ಟ್ ಬಂದೀನಿ, ಹುಷಾರಾಗತ್ತಾ ಅನ್ಬಾರ್ದು. ಏ ವಾ ನೋಡಿ, ನಾನು ಲಾರಿ ಡ್ರೈವರ್, ಈಗ ನೋವಾಯ್ತು ಮನೆ ಪಟ್ಟಾಕ್ಸ್ಕೊಂಡಿದ್ದೆ ಅಂತೇಳಿ ನಾನು ಹೊರಡಂಗೆ ಇಲ್ಲ, ಡಾಕ್ಟರ್ ಇಲ್ಲೇ ಬಂದೇರೆ. ನಾವು ನಿಮಗಿಂತ ದೊಡ್ಡರಲ್ಲ. ನೀವು ಏನ್ ಡಿಗ್ರಿ ಓದ್ಬೇಕು, ಮೂರ್ ಡಿಗ್ರಿ ಓದ್ಬೇಕು, ಒಂದೇನ್ ಗೊತ್ತಾ, ತಾಯಿ ತಂದೆಗೆ ಅನ್ನ ಹಾಕ್ಬೇಕು. ಎರಡನೇ ಡಿಗ್ರಿ ಏನ್ ಗೊತ್ತಾ, ಕಂಡರ ಬಗ್ಗೆ ಮಾತಾಡ್ಬೋದು, ಕಂಡರ ತಲೆ ಹಾಕ್ಬಾರ್ದು. ಮೂರನೇ ಡಿಗ್ರಿ ಏನ್ ಗೊತ್ತಾ, ಹಾಸಿಗೆ ಕಾಲ್ ಚಾಚಿ ಸಾಧ್ಯವಾದ ನಾಲ್ಕು ಸಹಾಯ ಮಾಡೋಣ. ನೀವೆಲ್ಲಿಂದಲೂ ಬಂದೀನಿ, ಇದೇ ಫಸ್ಟ್ ಬಂದೀನಿ ಅಂತ ನಾವು ಯಾರು ನಿಮ್ಗೆ ಕರೆಯಲ್ಲ. ಇದು ಸ್ವಯಂ ಉದ್ಭವ ಮೂರ್ತಿ. ನೀವು ಗೊತ್ತಿರುತ್ತೆ, ಐದಡಿಗೆ ನೀರು, ಎಂಟಡಿ ವಿಗ್ರಹ ಮೂರ್ತಿಗಳು, ಒಂದೇ ಒಂದ್ ಸೊಳ್ಳೆ ಕಡೆ ಅಲ್ಲ. ವಿಗ್ರಹ ಮೂರ್ತಿ ಎಲ್ಲ ಮಕ್ಕಳಿದಾವೆ ಅಂತ ಯಾರು ಮಕ್ಕಳು ನೋಡಲ್ಲ, ತೋರಿಸ್ತೀನಿ ಮಕ್ಕಳು ಇವತ್ತು ಬಂದತ್ತಿ ಸಂತೋಷ ಸುದ್ದಿ ಹೇಳಿದ್ ನಾನು. ಆಮೇಲೆ ದೂರಿಂದ ಬಂದೀನಿ, ಅರ್ಜೆಂಟ್ ಹೋಗ್ಬೇಕು, ಅಥವಾ ನೀವೇನೋ ಸೀರಿಯಸ್ ಆಗಿ ನಾನು ಆಟೋ ಕಾಯ್ತೀನಿ, ಬಸ್ ಕಾಯ್ತೀನಿ ಅಂತಕ್ಕಂಥ ಬೇಗ ಮನೆಗೆ ಹೋಗ್ರಿ. ಯಾಕಂದ್ರೆ ಇಲ್ಲಿ ಯಾರು ಸನ್ಮಾನ ಮಾಡಲ್ಲ. ನಿಮ್ಮ ಮನೇಲಿ ಒಂದ್ ಗಂಡ ಒಂದ್ ಹೆಂಡತಿಗೆ ಡೈವರ್ಸ್ ಕೊಡ್ತೀರಿ, ಒಂದ್ ಮಗು ಸಾಯಂಕಾಲ ಅಳುತ್ತಾರೆ, ಅಳುತ್ತದೆ ಅಳುತ್ತೆ ಅಂತ ಹೇಳ್ತೀರಿ. ನಾವಿಲ್ಲಿ ನೂರ ಜನ ಸಾಕ ಸುಲಭ ಅಲ್ಲ. ನಮ್ಮ ತಮ್ಮಂದ್ರು ನಮ್ಮ ನಮ್ಮ ತಮ್ಮಂದ್ರು ನಮ್ಮ ಅಕ್ಕ ಮಕ್ಕಳನ್ನ ಊಟ ತಿಂಡಿ ಮಾಡೇ ಇಲ್ಲ. ನೋಡಿ, ನಿಮ್ಮವರು ಜಾತಿ ಜಾತಿ ಗುದ್ದಾಡ್ಬೇಡಿ, ನಿಮ್ಮವರು ಜಾತಿ ಜಾತಿ ಗುದ್ದಾಡಬಾರ್ದು. ನೋಡಿ, ನನ್ಗೆ ವೀಲ್ ಚೇರ್ ಬರ್ತಾನೆ ಒಬ್ಬ, ಕಾಲ್ ಬರುತ್ತೆ, ಹೇಳ್ತೀನಿ ನಿಮ್ಗೆ, ಲಿಂಗಾಯತ ಜನಾಂಗ, ಅವನೇ ನನ್ನ ಫೇಸ್ಬುಕ್ ಮಾಡೋದು ನಾನಲ್ಲ. ಆಂಧ್ರದಿಂದ ಬರ್ತಾನೆ, ಬರ್ತಾರಲ್ಲ ಈಗ ಆಂಧ್ರದಿಂದ ಬರ್ತಾನೆ, ಕಣ್ಣು ಬರುತ್ತೆ, ಅವನೇ ನನ್ನ ಫೋಟೋ ಹಾಕೋದು. ಇನ್ನು ಜೊತೆ ಈಗ ಹೋಗುವಾಗ ದೇವ್ರ ಉತ್ಸವ ಮೂರ್ತಿ ಇರುತ್ತೆ, ಉತ್ಸವ ಯಾಕೆ ಅಂತ ಎಲ್ಲ ಗುದ್ದಾಡ್ಬೇಡಿ. ಅರ್ಜೆಂಟ್ ನೋಡಕ್ಕಾಗಲ್ಲ ಮನೆಗೆ ಹೋಗಿ. ಯಾಕಂದ್ರೆ ನಾವು ಎಂಟು ವರ್ಷ ಹೊತ್ಕೊಂಡು ಕುಣಿದು ಗಲ್ಗಲಿ ಮಳೆಗೆ ಅನ್ನ ತಿನ್ನಕ್ಕೋಸ್ಕರ ತಲೆ ಮೇಲೆ ಕುಣಿದೇ ಬಂದಿರೋದು. ನಾವು ಅಮಾವಾಸ್ಯೆ ಹತ್ಕೊಂಡು ಕುಣಿದೇ ಕುಣಿತೀವಿ ಅವಳನ್ನ. ಅರ್ಜೆಂಟ್ ಮನೆಗೆ ಹೋಗಿ ಇವತ್ತು ನಿಜ ಅರೆ ಬಿಡಿತ ಅವನೇ ಮಾತಾಡ್ತಿಲ್ಲ, ಅವನೇ ಮಾತಾಡ್ತಾನೆ ಇದಾನಲ್ಲ. ಆಮೇಲೆ ವೆಲ್ಡಿಂಗ್ ಮಾಡ್ತಾನೆ ಬಂದಿ ಚಿಂತಾಮಣಿಯಿಂದ, ಇಲ್ಲಿದ್ದಾನೆ. ಇನ್ನೊಬ್ಬ ಬಂದೇರೆ ಬಾಯ್ಕೊಂಡಿಂದ ಬಂದಾರೆ, ಬದುಕದೇ ಇಲ್ಲ ಬದುಕಿ ಅವನೇ ಬಂದು ಕಾರ್ಪೆಂಟರ್ ಕೆಲಸ ಮಾಡೋದು. ಇಲ್ಲಿ ನೋಡಿ, ಇವೇ ವೈರಿಂಗ್ ಮಾಡೋದು, ಮೈಸೂರಿಂದ ಬಂದೆ. ನೀವೆಲ್ಲ ಈಗ ಬಂದು ಏನ್ ಬಿಡಿ. ಇನ್ನ ಒಂದೊಂದು ಇನ್ನ ತಾವು ಲೋಕಾಯುಕ್ತರು ಬಂದು ಕಸ ಹೊಡಿತಾರೆ, ಹುಷಾರಾಗಿಲ್ವಂತೆ. ಇಲ್ಲಿ ಗಂಡು ಹುಷಾರಿಲ್ಲ ಬಂದು ಎಂಟಿ ಕೇಳ್ಕೋಬೇಕು, ನಂಗೆ ಎಂಟಿ ಗಂಡು ಹುಷಾರಿಲ್ಲ ಹುಷಾರ್ ಮಾಡಿ ಅಂತ. ಎಂಟಿ ಹುಷಾರ ಗಂಡು ಬಂದು ಕೇಳ್ಕೋಬೇಕು. ಮಕ್ಳು ಹುಷಾರ್ ಅಪ್ಪ ಅಮ್ಮ ಬರ್ಬೇಕು, ಅಪ್ಪ ಹುಷಾರ್ ಮಕ್ಕಳು ಬರ್ಬೇಕು. ಇಲ್ಲ ಹಂಗಲ್ಲ, ಮೊಮ್ಮಕ್ಳು ಕಂಡು ಅಜ್ಜ ಗೊತ್ತಾರೆ, ಹುಷಾರಾಗತ್ತಾ ಮಗಳು ಬರಲ್ಲ ಅಂತ, ಮಗಳು ಮದುವೆ ಆಗತ್ತಾ ಮಗ್ ಬರಲ್ಲ ಅಂತಾರೆ. ಗಂಡು ಹುಷಾರ್ ಎಂಟಿ ಬರ ಎಂಟಿ ಗಂಡು ಬರಲ್ಲ. ಇಲ್ಲಿ ನಂಬಿರೋ ಕ್ಷೇತ್ರ, ಇನ್ನೊಮ್ಮೆ ನಿಮಗೆ ಪದ ಪದ ಹೇಳ್ತಾ ಇರ್ತೀನಿ, ನಮ್ಮ ಕ್ಷೇತ್ರದ ಹೆಸರು ಬಂದು ದುರ್ಗಾ ಸ್ಥಳ ಅಂತ ಎಲ್ಲರೂ ಒಮ್ಮೆ ಹೇಳ್ತೀನಿ ನಾನು. ಇಲ್ಲಿ ಯಾವುದೇ ಕಾರಣಕ್ಕೂ ಚಂದ ವಸ್ತು ಮಾಡಲ್ಲ, ಚೀಟಿ ಕೊಡಿ ಅನ್ನಲ್ಲ, ಪೇಪರ್ ಹಾಕಿನಲ್ಲ, ದುಡ್ಡು ಕೊಡಿ ಅನ್ನಲ್ಲ, ಪೂಜೆ ದುಡ್ಡಿಲ್ಲ, ಬೈಯಕ್ ಬೈಯಕ್ ಬಾರ ದುಡ್ಡಿಲ್ಲ, ಅಷ್ಟು ದುಡ್ಡು ನಾವು ಪುಸ್ತಕ ಬೈತೀವಿ. ಬೈಬೇಕಿಲ್ಲ ಅಂದ್ರೆ ಕೇಳ್ತಾರೆ. ಈಗ ನೋಡಿ, ಅಲ್ಲಿ ಮೇಲೆ ನಮ್ಮ ಮ್ಯಾಲೆ ನಮ್ದೆಲ್ಲ ಜಾಗ, ಯಾರೊಬ್ರು ಹ್ಯಾಂಡಿಕ್ಯಾಪ್ಟ್ ಬಾನ ನಮ್ಮ ಮನೆಯವರು ಬಂದೇವ್ರಿಗೆ ನಮ್ ರಿಲೇಷನ್ ಆಗ್ಬೇಕು, ಅಲ್ಲಿ ಯಾರೋ ಕೇಳ್ದ ಕಾರ್ ಇಲ್ಲ ಬರಲ್ವ ಅಂತ. ಅಲ್ಲಿ ಮಧುಕೆರೆ ನೀರು ನಿಮ್ಗೆ ಗೊತ್ತಿರುತ್ತೆ, ಮಾಯದಂತ ಮಳೆ ಬಂತ ಮಾರ್ಕೆಟ್ ಗಲ್ಲು ಗಲ್ಲು ಅಂತ. ಆ ಕೆರೆ ನೀರು ಬರ್ತಾ ಇರೋದು ಮಳೆಗಲ್ಲ, ಪುಣ್ಯಕ್ಕೆ. ಇಪ್ಪತ್ತು ವರ್ಷದಿಂದ ಹರಿ ಈಗ ಹರಿತದೆ ಪುಣ್ಯ, ತಲೆ ಮೇಲೆ ನೀರಕ್ಕೆ ಬನ್ನಿ ಪುಣ್ಯ ಬರುತ್ತೆ. ಅದು ಈ ಕೆರೆ ಹಳ್ಳ, ಯಾರಿಗೇನ್ ಕಾಯಿಲೆ ಬರಲ್ಲ. ಇಪ್ಪತ್ತು ಕಿಲೋಮೀಟರ್ ಹದಿನೆಂಟು ಕಿಲೋಮೀಟರ್ ದೂರ ಬರ್ತೈತಿ. ಯಾವ್ದೋ ಬಾಬಡಂಗಿರಿ, ಮುಳ್ಳಂಗಿರಿ, ಜೋ ಅಲ್ಲಿ ದೇವರ ಬೆಟ್ಟನ ಬರ್ತಾರ ನೀರು, ಕೆಸ ನೀರೇ ಅಲ್ಲ, ನಮ್ಮ ಮನೆಗೆ ಕಲೆಕ್ಷನ್ ಕೊಡ್ಕೊಂಡಿವಿ. ಆಮೇಲೆ ಅರ್ಜೆಂಟ್ ಇರೋ ಹೋಗ್ಬಿಡಿ. ಈಗ ಹೋದ ವರ್ಷ ಹೋದೆ ಇದು ದಿವಸ ಯಾರು ಮೂರ್ ಜನ ಬೈಕ್ ಒಬ್ಬ ಲೇಟ್ ಆಗುತ್ತಾ ಅಂತ ಒಳಗೆ ನಿಂತ್ಕೊಂಡು ಅಲ್ಲಿ ತಿಂಡಿ ತಿಂದಿರ ಊಟ ಮಾಡಿದ್ರೆ ಕೇಳಂಗಿಲ್ಲ ಯಾರು.
ಏನಪ್ಪಾ ಒಬ್ಬೇನಂತಾನೆ, ಒಬ್ಳಮ್ಮ ನೀರಿಲಿಕ್ಕಿಲ್ವಾ ಅಂತಾಳೆ. ಈ ತರ ಇದ್ರೆ ಯಾರು ಬರ್ಬೇಡ್ರಪ್ಪ. ನಮ್ ದೇವಸ್ಥಾನಕ್ಕೆ ಸಂಸ್ಕಾರ ಸಂಸ್ಕೃತಿ ಬಂದಿರೋ ಬಾರ ಬನ್ನಿ. ದುಡ್ಡಿದೆ ನಿಮ್ ಮನೇಲಿ, ನಾನು ನನ್ನದು ನನ್ನಿಂದಲೇ. ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನ ಹೆಂಗ್ ಬೆಳೆಸಿರ್ತಾರೆ ಗೊತ್ತಾ? ಹದಿನಾಲ್ಕು ಹದಿನೈದು ವರ್ಷ ಬೈಕ್ ಕೊಡ್ಸಿರ್ತಾರೆ, ವೀಲಿ ಮಾಡ್ತೀವಿ ಬರ್ತಿರೋದಲ್ಲ. ಹದಿನಾಲ್ಕು ವರ್ಷ ಮೊಬೈಲ್ ಕೊಡ್ಸಿ ಹುಡುಗಿ ಓಡೋರು ಬರ್ತಿರೋದಲ್ಲ. ಒಳ್ಳೆ ಸಂಸ್ಕಾರ ಕಲೀರಿ, ಒಳ್ಳೆ ಸಂಸ್ಕೃತಿ ಕಲೀರಿ. ನಾವು ಎಂಟು ನಾವು ಆರು ಜನ ಮಕ್ಕಳು, ನಾವ್ ಇಲ್ಲೇ ಬೆಳೆದ, ನಾವು ಕರೆಂಟೇ ಕಂಡಿಲ್ಲ, ರೋಡೇ ಕಂಡಿಲ್ಲ. ನಾವು ದುಡಿತೀವಿ, ಮಾಯಿನ ತುಪ್ಪ ನಮ್ಮ ರೋಡ್ ನಮ್ದಲ್ಲ, ಸೇವೆ ಮಾಡ್ತೀವಿ. ಯಾಕೆ ಗೊತ್ತಾ? ಯಾರಿಗಾರ ಗೊತ್ತಾ? ಒಂದೇ ಒಂದ್ ಸೊಳ್ಳೊಬ್ರಿ ಕಡೆ ಅಲ್ಲ. ಒಂದ್ಸರಿ ನಿಮ್ಗೆ ಅದು ಸರಿ ವಿಡಿಯೋ ತೋರಿಸ್ತೀನಿ, ನಮ್ಮ ಮಕ್ಕಳು ತೋರಿಸ್ತೀನಿ. ಒಳಗಡೆ ವಿಗ್ರಹ ನೋಡಿದ್ರಲ್ಲ, ಈಗ ವಿಗ್ರಹ ನೋಡಿರೋರು ಮತ್ತೆ ಯಾರೋ ನೋಡ್ತಕ್ಕಂಥ ನಿಂತಿರೋರು ಯಾರು? ನಿಮ್ ಫೋನ್ಗಳು ನಿಮ್ ಮೊಬೈಲ್ಗಳು ಅವ್ ಎತ್ತಬೇಡಿ ಇನ್ನಲ್ಲ, ಎತ್ತಿರಿ. ದೇವಸ್ಥಾನಕ್ಕೆ ಬಂದೀವಿ, ಕಟ್ ಮಾಡಿ, ಆಮೇಲೆ ಮಾಡ್ತೀವಿ, ಕಟ್ ಮಾಡಿ. ದೇವಸ್ಥಾನ ಒಳಗೆ ಫೋನ್ ಎತ್ಬೇಡಿಯಪ್ಪ. ದೇವಸ್ಥಾನ ನಿಂತ್ಕೊಂಡು ಫೋನ್ ಬಿಲ್ಡಪ್ ಬಿಡ್ತಾರೆ, ಅದೇ ಬೇಜಾರ. ಅವೇ ಬೈದ್ರೆ ಬೈಯಂಗಿಲ್ಲ ಅಂತ ಹೇಳ್ತೀರಿ. ಒಳಗ್ ಬಿಡಲ್ಲ ಅನ್ಕೊಂಡ್ರ ಗಲಾಟೆ ಮಾಡು ಮನೆಗೋರಮ್ಮ. ಒಳಗೆ ಯಾಕೆ ಬಿಡಲ್ಲ ಗೊತ್ತಾ? ಗೊತ್ತಿರುತ್ತೆ ನಿಮ್ಗೆ. ಹುಣ್ಣಿಮೆ ದಿವಸ ಒಂದ್ ನಾಲ್ಕು ತಿಂಗಳ ಹಿಂದೆ ಬಾಯಿ ಒಳಗೆ ಮಕ್ಕಳಾಡ್ತೇವೆ. ಮಕ್ಳು ಇಟ್ಕೊಂಡ್ರೆ ಒಬ್ಳಮ್ಮ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ, ಬೈತಾರೆ ನಮ್ಮನ್ನ ಅಂತ. ಹಂಗಾಗಿ ಜನಗಳಿಗೆ ಸೇವೆ ಮಾಡೋದು ಕಮ್ಮಿ ಮಾಡಿದೀವಿ. ಇನ್ನು ಸ್ವಲ್ಪ ಪ್ರಸಾದ ಕೊಡ್ತೀವಿ. ಒಂದೇ ಒಂದ್ಸರಿ ದುರ್ಗಾ ಸ್ಥಳ ಅಂತ ಯಾರು ನಿಮ್ಮ ಮನೆ ಬಾಗ್ಲಿ ಬಂದು ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲಿ ದುಡ್ಡು ಕೊಡಿ, ನಾವು ಅವರು ಇವರು ಒಂದು ಏನಾರ ನಿಮ್ ಚಂದ ವಸ್ತು ಮಾಡಿ ನೀವು ಕೊಟ್ಟ ನಾವು ಜವಾಬ್ದಾರಲ್ಲ. ನಮ್ ದೇವಸ್ಥಾನದಲ್ಲಿ ನನ್ನ ತಮ್ಮ ಅಂದ್ರಲ್ಲ, ನಾನ್ ಬಂದ್ರು ಕೊಡ್ಕೊಡ್ದು. ಇಲ್ಲಿ ಯಾವ್ದು ಇಲ್ಲ, ಇಲ್ಲಿ ನಂಬಿಕೆನೆ ಪವಾಡ. ಎರಡನೇ ತೀರ್ಥ, ಮೂರನೇ ಮನೆ ಬಾಗ್ಲಲ್ಲಿ ಗಡಿಯಾರ ಟಿವಿ ಟೈಮ್ ಫೋಟೋ ಇಟ್ಕೋಬೇಕು. ಸ್ನಾನ ಮಾಡಿಲ್ಲ, ಮೈ ತಗೊಂಡಿಲ್ಲ, ಜಾತಿ ಗೀತಿ ಏನ್ ಬೇಡಿ. ನಾವೆಲ್ಲ ಜಾತಿ, ನಾನ್ ಗೌಡ್ರು, ಫೋಟೋ ಕೊಡೋ ಲಿಂಗಾಯತರು, ಅವ್ರು ವಿಡಿಯೋ ಮಾಡ್ತಾನೆ ಲಂಬಾಣಿ ಜನಾಂಗ, ಅಡಿಗೆ ಮಾಡ್ತಾರೆ ಎಸ್ ಸಿ ಎಸ್ ಟಿ. ಇಲ್ಲಿ ಜಾತಿ ಬಿಲ್ಲ, ಪ್ರೀತಿ ಮಾಡ್ತೀವಿ ಅಷ್ಟೇ. ಗೊತ್ತಾಯ್ತಾ? ದೂರಿಂದ ಬಂದೀವಿ ಅಂದ್ರೆ ಜಲ್ದಿ ಮನೆಗೆ ಬರ್ರಿ, ನಾವೇ ಬೇಜಾರ್ ಮಾಡ್ಕೊಳಲ್ಲ, ಸನ್ಮಾನ ಮಾಡಲ್ಲ ಯಾರಿಗೂ. ಇದೇ ಫಸ್ಟ್ ಬಂದೀವಿ ಅಂದ್ರೆ ಏನಪ್ಪಾ, ಯಾರು ಕಷ್ಟದ ದೇವಸ್ಥಾನಕ್ಕೆ ಬರಲ್ಲ, ಕಾಯಿಲೆ ಯಾರು ಹಾಸ್ಪಿಟ್ಲ್ ಹೋಗಲ್ಲ. ಅದಂತ ಕರೆಕ್ಟೇನಾ? ನಮ್ಗೇನು ಗೊತ್ತಿಲ್ಲ ಅನ್ಬೇಡಿ. ಎಷ್ಟೋ ಮನೆ ಕಳ್ಕಟ್ಟೆ ಮೇಲೆ ನಾವು ಗಂಡು ಮಕ್ಳು ಹಾಳು ಮಾಡ್ತೀವಿ, ಕಂಡ ಮನೆ ಸುದ್ದಿಯ. ನಮ್ಮ ಹೆಣ್ಮಕ್ಳು ಎಷ್ಟೋ ಕಂಡ ಮೇಲೆ ಹಾಳು ಮಾಡ್ತೀವಿ ಬಹಳ ಜನ, ಎಲ್ಲ ಗೊತ್ತಿರುತ್ತೆ ಅಲ್ವಾ? ಒಂದ್ರ ಯೋಚನೆ ಮಾಡಿ, ನೀವು ಊಟ ಮಾಡಿ ತಿಂಡಿ ಮಾಡಿ, ನಾವೇ ಊಟ ತಿಂಡಿ ಮಾಡೇ ಇಲ್ಲ ಕಣ್ರು, ನಿಮ್ಗೆ ಗೊತ್ತಿರೋದೇ ಇಲ್ಲ. ದೂರಿಂದ ಬಂದೀವಿ ಅಂದ್ರೆ ನಾವು ರಾತ್ರಿ ಮಲ್ಗೇ ಇಲ್ಲ. ಏನಪ್ಪ, ಅಮಾವಾಸ್ಯೆ ಡ್ರೆಸ್ ಇರುತ್ತೆ ನೋಡಿ. ಇನ್ನೊಂದ್ಸರಿ ಹೇಳ್ತೀನಿ, ದೂರಿಂದ ಬಂದೀನಿ ಅನ್ಬೇಡಿ. ನಿಮ್ ಮೆಸೇಜ್ ಅಲ್ಲಿ ಹೋಗಲ್ಲ, ನಿಮ್ ಮೊಬೈಲ್ ಅಲ್ಲಿ ಹೋಗಲ್ಲ. ನಿಧಾನಕ್ಕೆ ಮನೆಗೆ ಹೋಗಿ, ನಿಧಾನಕ್ಕೆ ಮನೆಗೆ ಹೋಗಿ, ಆರಾಮ್ ಮನೆಗೆ ಹೋಗಿ, ಖುಷಿ ಇದ್ರೆ ನೋಡಿ ನಮ್ಮ ಮಕ್ಕಳು ತೋರಿಸ್ತಾರೆ. ವಿಗ್ರಹ ಮೂರ್ತಿಗಳು ನೀವು ಏನ್ ಹೊರಗೆ ತೆಗ್ದಿರಾ? ಹಂಗೆ ಐದು ಮಕ್ಕ ಯಾರೇ ಮಕ್ಕಳೆಲ್ಲ ಕಣ್ಣಿಟ್ಟು ಕಡೆ ಕೇಳಿ. ನೀವು durgammaa ನೋಡಿದಿರಾ? ನೋಡಿ durgammaa, ಗಂಗಮ್ಮ ನೋಡಿ, ಉದ್ದಮುಖ ನೋಡಿ ಗಂಗಮ್ಮ ಕಾಣುತ್ತಾ? ಕಾಣುತ್ತಾ ಕಾಣಲ್ವಾ? ಐದು ಮಗ, ಹತ್ತು ವರ್ಷ ಮಗ ಫಸ್ಟ್ ಎತ್ಕೊಂಡ್ ಕೊಡದೆ ದೊಡ್ಡ ಮಗುಡ್ತಾ ದೇವಸ್ಥಾನ ಪಾಯ ಹಾಕ್ತೆ, ಸಣ್ಣ ಮಗುಡ್ತಾ. ನೀವು ಮಕ್ಕಳು ನೋಡಿಲ್ಲ ಅಂದ್ರೆ ದಿಟ್ಟ ನೋಡ್ಕೊಂಡು ಇನ್ನೂ ನೋಡ್ಕೊಳ್ಳಿ. ಇವೇ ಮಕ್ಕಳು durgammaa ಗಂಗಮ್ಮ. ಯಾರಿ ಮಕ್ಕಳೆಲ್ಲ ಬೇಡ್ಕೊಳ್ಳಿ, ಮಕ್ಕಳಲ್ಲಿ ನಿಮ್ಗೆ ದೇವ್ರನ್ನ ಕೇಳಿ, ಮಗು ಆಗ್ತಾವ ಅಂತ ಕೇಳ್ಬಿಡಿ. ದೇವ್ರೇನಲ್ಲಿ ಮಕ್ಕಳೇನು ಸಿಕ್ಕಿದ್ರೆ ಮೊಬೈಲ್ಗಳಲ್ಲ. ಒಂದ್ ಒಳ್ಳೆ ಮಗು ಆಗಲಿ, ಒಳ್ಳೆ ಗಂಡ ಸಿಕ್ಲಿ, ಒಳ್ಳೆ ಹೆಂಡತಿ ಸಿಕ್ಲಿ, ಒಳ್ಳೆ ಸಂಸಾರ ಸಿಕ್ಲಿ, ಕೈ ಮುಕ್ಕೊಂಡವ್ರಿ. ಹೆಣ್ಮಕ್ಳು ಗಂಡ್ಮಕ್ಳು ಯಾರೋ ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ, ಬಲಗಡಿಗೆ ಮೆಟ್ಲು ಹತ್ತಿರೆ, ಬಲಗಡಿಗೆ ತಿರುಗಿರೆ ಮೂರೇ ಮೂರು ಮೆಟ್ಲು ಹತ್ತಿರ ಬಾವಿ ಕಾಣುತ್ತೆ. ಅದೇ ಗುಂಡಿ, ಅಲ್ಲೇ ಸಿಕ್ಕಿರೋದು ದೇವ್ರುಗಳು. ಯಾರು ಬಾವಿ ನೋಡಲ್ಲ, ಮೆಟ್ಟಿಗೆ ನೋಡಲ್ಲ, ಸೊಳ್ಳೆ ಕಡಿಯಲ್ಲ ಅನ್ನೋ ನೋಡಲ್ಲ. ಲೇಟ್ ಆಗುತ್ತಾ?
ನೀರಿಲ್ಲ, ಸ್ವಾಮಿ ಹೆಂಗ್ ಓಡಾಡ್ತಾರೆ, ಕರೆಂಟ್ ಇಲ್ವಂತೆ ಹೆಂಗ್ ಕೆಲಸ ಮಾಡ್ತಾರೆ, ಎಷ್ಟು ನೀಟಾಗಿದ್ದಾರೆ, ಹೆಂಗ್ ಒಂದ್ ರೂಪಾಯಿ ಸೇವೆ ಮಾಡ್ತಾರೆ. ಹ್ಯಾಂಡಿಕ್ಯಾಪ್ ಪೇಷಂಟ್, ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಸ್ವೀಕರಿಸ್ತೀವಿ. ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ಗೆ ಫೋಟೋ ಕೊಡ್ತೀವಿ, ಯಾರಿಗೂ ಆಗಲ್ಲ ಅವ್ರಿಗೆ ಮನ್ಸಲ್ಲಿ ಕೊಡ್ತೀವಿ. ಅವ್ರು ಈಗೆಲ್ಲ ಚೆಕ್ ಮಾಡ್ಕೊಡ್ತೀವಿ. ಎಲ್ಲ ಇನ್ನೂರು ರೂಪಾಯಿ ಕೊಟ್ಟು ಎರಡ್ ಸಾವಿರ ಕೊಡಿ ಅಂತಾರೆ, ಅಂತ ಒಬ್ರು ಕೊಟ್ಟು ಎರಡು ಕೊಡಿ ಅಂತಾರೆ, ಸ್ಟಿಕ್ಕರ್ ಏನೋ ಕೊಟ್ಟು ನಾಲ್ಕು ಕೊಡಿ ಅಂತಾರೆ ಅಲ್ವಾ? ನೀರ್ ಕೊಡ್ತಿದ್ವಿ, ಎಲ್ಲರೂ ನೀರ್ ಕೊಡಿ ಅಂತಾರೆ. ಇನ್ನೂ ಬೇಜಾರ ಸಂಗತಿ ಏನಂದ್ರೆ, ಬೆಳಿಗ್ಗೆ ಎದ್ದು ಹ್ಯಾಂಡಿಕ್ಯಾಪ್ ಪೇಷಂಟ್ಗೆ ಮಕ್ಕಳುಗಳಿಗೆ ಹಾಲನ್ನ ಕೊಡ್ತಿದ್ವಿ. ಆರು ಗಂಟೆ ಓಪನ್ ಹಾಲನ್ನ ಮೊಸರನ್ನ ಕೊಡ್ತಿದ್ವಿ. ಹಾಲನ್ನ ಕೊಟ್ರೆ ಚಿತ್ರಾನ್ನ ಕೊಡಿ ಅಂತಾರೆ. ಮೊನ್ನೆ ಯಾರೋ ಒಮ್ಮೆ ಚಿತ್ರಾನ್ನ ಕೊಟ್ಟಿದ್ವಿ, ತಿನ್ನು ಅಂದ್ರೆ ನಮ್ಮ ಮಗ ಚಿತ್ರಾನ್ನ ತಿನ್ನ ಇಡ್ಲಿ ಕೊಡಿ ಅಂತ. ನಾವು ಇಡ್ಲಿ ಅಡಿಗೆ ಅಡಿಗೆ ಕೊಡ್ಬೇಕು. ಹಾ, ಯಾಕೆ ಬಿಟ್ಟಿದ್ಯಪ್ಪ ಲೇ ಸ್ಯಾಲ್ರಿ ಯಾಕೆ ಒಂಬತ್ತು ಗಂಟೆ ಯಾಕೆ ಮಾಡಿದ್ರೆ ನಿಮ್ಗೆ ಗೊತ್ತಾರ ಬೇಜಾರಾಗ್ತೀರಾ. ಬೆಳಿಗ್ಗೆ ಬಂದ್ರೆ ಕಾಯಲ್ಲ, ಲೇಟ್ ಆಗುತ್ತೆ. ಒಂದೊಂದು ನಿಮ್ಗೆ ತೋರಿಸಿ ತೋರಿಸಿ.